ಇವತ್ತು. ಸರಿ, ಸಂಡಿಗೆ ಹುಳಿಗೆ ಏನೇನು ಬೇಕು ಅಂದರೆ ನಾನು ಮೊದಲೇ ನೆನೆ ಹಾಕಿಟ್ಕೊಂಡಿದ್ದೆ. ಏನಿದು ತೊಗರಿಬೇಳೆ, ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಬೀಜ. ಮೆಣಸಿನ್ಕಾಯಿದು ಒಂದು ಆರು ಇಟ್ಕೊ ಆರು ಹಾಕ್ಕೊಂಡಿದ್ದೀನಿ ಬ್ಯಾಡಗಿ ಮೆಣಸಿನ್ಕಾಯಿ. ಜೀರಿಗೆ ಒಂದು ಸ್ಪೂನು, ಕೊತ್ತಂಬರಿ ಬೀಜ ಒಂದು ಸ್ಪೂನು, ಇನ್ನೊಂದು ಅರ್ಧ ಸ್ಪೂನ್ ಜಾಸ್ತಿನೂ ಹಾಕ್ಕೋಬೋದು ಕೊತ್ತಂಬರಿ ಬೀಜ. ಸರಿ, ಆಮೇಲೆ ಹುಣಸೆಹಣ್ಣು, ಒಂಚೂರು ಇಂಗು, ಹಸಿಮೆಣಸಿನ್ಕಾಯಿ. ಅಂದರೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕುತ್ತೆ, ಒಣಮೆಣ್ಸಿನ್ಕಾಯು ಹಾಕುತ್ತೆ, ಎರಡೂ ಹಾಕುತ್ತೆ. ಸರಿ, ಕರಿಬೇವು. ನಾನು ಹಸಿಮೆಣಸಿನ್ಕಾಯಿನ ಒಂಚೂರು ಇದನ್ನು ಬಾಡಿಸಿದ್ದೀನಿ, ಬಾಡಿಸಲ್ಲ ಆದರೂ ಅಸಿಡಿಟಿ ಆಗುತ್ತೆ ಅಂತ ಒಂದು ಸ್ವಲ್ಪ ಎಣ್ಣೆನಲ್ಲಿ ಬಾಡಿಸಿದ್ದೀನಿ. ಒಂಚೂರು ಅರಿಶಿನ, ಕೊಬ್ಬರಿ, ಹಸಿ ಕೊಬ್ಬರಿ. ಇದು ರುಬ್ಕೊಳ್ಳೋಕ್ಕೆ ಇಷ್ಟು. ಇವು ಇದು ಇಲ್ಲಿ ಸಂಡಿಗೆ ಮಾಡೋದಕ್ಕೆ ತೊಗರಿಬೇಳೆ ನೆನೆ ಇಟ್ಟಿದ್ದೀನಿ. ಸರಿ, ಜೀರಿಗೆ ರುಬ್ಬೋಕ್ಕೆ, ಹಸಿಮೆಣಸಿನ್ಕಾಯಿ ಅದು ಬಾಡಿಸ್ಕೊಂಡಿದ್ದೀನಿ, ಇಂಗು, ಸರಿ, ಕೊಬ್ಬರಿ, ಶುಂಠಿ ಇಷ್ಟು ಹಾಕಿ ರುಬ್ಕೊಳ್ಳೋದು. ಇದು ಸಂಡಿಗೆಗೆ. ಸಂಡಿಗೆ ಈ ಈ ಸರ ಇವಾಗ ಸ್ಟೀಮಲ್ಲಾದರೂ ಬೇಯಿಸ್ಕೊ ಇದು ಮಾಡ್ಬೋದು, ಇಲ್ಲ ಅಂದರೆ ಅದನ್ನು ಕರೀತಾರೆ. ಇವತ್ತೇನೋ ನಮ್ಮತ್ತೆ ಕರಿಯೋಕ್ಕೆ ಹೇಳಿದ್ರು. ಸರಿ, ಅದನ್ನು ಇದು ರುಬ್ಕೊಂಡು ರೆಡಿ ಮಾಡಿ ಇಟ್ಕೋತೀನಿ. ಇದು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ರುಬ್ಬಕ್ಕೇನು ಕೊತ್ತಂಬರಿ ಸೊಪ್ಪು ಹಾಕಲ್ಲ, ಇಷ್ಟು ನಾನು ರುಬ್ಕೋತೀನಿ. ಇದು ಗಟ್ಟಿಯಾಗಿ ರುಬ್ಕೋಬೇಕು, ಇದೊಂದು ಸ್ವಲ್ಪ ನೀರಾಗಿ. ಸರಿ, ಇವಾಗ ನಾನು ಇದನ್ನು ಒಂದೊಂದೇ ಹಾಕ್ತೀನಿ ನೋಡಿ. ಮೆಣಸಿನ ಇದು ಶುಂ ಸಾರಿ ಇಂಗು, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಸರಿ, ಕರಿಬೇವು ಹಾಕ್ತಿದ್ದೀನಿ. ಆಮೇಲೆ ಇದು ಮೆಣಸಿನ್ಕಾಯಿ, ತೊಗರಿಬೇಳೆ, ಜೀರಿಗೆ, ಕೊತ್ತಂಬರಿ ಬೀಜ ಇಷ್ಟು ಹಾಕಿ ನಾನು ಇವಾಗ ರುಬ್ಕೋತೀನಿ. ಈಗ ಈ ಸಂಡಿಗೆ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ, ಇಂಗು, ಕೊಬ್ಬರಿ, ಶುಂಠಿ ಇಷ್ಟು ಹಾಕಿ ರುಬ್ಕೋತೀನಿ ಇವಾಗ. ಸರಿ, ಇದಕ್ಕೊಂದು ಸ್ವಲ್ಪ ಇದನ್ನು ಹಾಕಿ ಚೆನ್ನಾಗಿ ನುಣ್ಣಗೆ ಮಾಡ್ತೀನಿ. ನಮ್ಮ ಅತ್ತೆನೂ ತಿನ್ನಬೇಕಲ್ಲ, ಹಾಗಾಗಿ ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ, ಗಟ್ಟಿಯಾಗಿ ರುಬ್ಕೋತೀನಿ. ಈಗ ಇದು ರುಬ್ಬಿದ್ದಾಗಿದೆ. ಇದನ್ನು ನಾನೇನು ಮಾಡ್ತೀನಿ, ಇದಕ್ಕೆ ಹಾಕ್ತೀನಿ. ಸ್ವಲ್ಪ ದೊಡ್ಡ ಪಾತ್ರೆನಿಗೆ ಹಾಕಬೇಕು, ಚಿಕ್ಕದು ಅದು ಉಕ್ಕು ಬಿಡುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕಿ ಈಗ ಇದೊಂದು ಹಿಂಗೆ ಒಂದು ಹದಕ್ಕೆ ಇದು ಮಾಡಿಕೊಂಡೆ. ಇವಾಗ ನಾನು ಆನ್ ಮಾಡ್ತೀನಿ, ಸ್ಟವ್ ಆನ್ ಮಾಡಿ ಅದನ್ನು ಕುದಿಯೋಕ್ಕೆ ಬಿಡ್ತೀನಿ. ಇದಕ್ಕಿವಾಗ ಉಪ್ಪು ಹಾಕಬೇಕು, ಅದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸರಿ, ಬೆಲ್ಲ, ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಬೇಕು. ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡ್ಬೇಕು ಇದು. ಸರಿ, ಕರಿಬೇವು ಕರಿಬೇವು ರುಬ್ಬಕ್ಕೂ ಹಾಕಿದ್ದೀವಿ, ಇದಕ್ಕೊಂದು ಸ್ವಲ್ಪ ಹಾಕಿ ಕುದಿಯೋಕೆ ಬಿಡಬೇಕು. ಇದನ್ನು ಕೈ ಆಡಿಸ್ಬೇಕು, ಇಲ್ಲ ಅಂದರೆ ಅದು ಬೇಗ ಉಕ್ಕು ಬಿಡುತ್ತೆ. ಇಲ್ಲಿ ನಾನಿವಾಗ ಇದು ಕರಿಯೋದಕ್ಕೆ ಇದು ರೆಡಿ ಮಾಡ್ಕೋತೇನೆ. ಸಂಡಿಗೆ ಸಂಡಿಗೆ ಕೊತ್ತಂಬರಿ ಸೊಪ್ಪು, ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತೀನಿ. ರುಚಿಗೆ ಅದಕ್ಕೂ ಹಾಕಿದ್ದೀವಿ, ಇದು ನೋಡ್ಕೊಂಡು ಹಾಕಬೇಕು. ಸರಿ, ಒಂಚೂರು ಅರಿಶಿನ ಹಿಂಗೆ ಹಾಕಿದ್ದೀನಿ ನಾನು, ರುಬ್ಬೋವಾಗಲೇ ಹಾಕಿದ್ದೀನಿ. ಸರಿ, ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಈಗ ಎಣ್ಣೆ ಕಾಯಕ್ಕಿಡ್ತೀನಿ. ಚೆನ್ನಾಗಿ ಕಾದ್ಮೇಲೆ ಇವಾಗ ಇದನ್ನು ಮಾಡ್ಕೊಳ್ತಿದ್ದೆ. ಹೀಗೆ ಉದ್ದುದ್ದಕ್ಕೆ ಮಾಡ್ಕೋಬೇಕು. ಗುಂಡು ಗುಂಡುಗಾದರೆ ಅದೊಂಥರ ಇದಾಗುತ್ತೆ. ಇದೇ ಶೇಪಲ್ಲೇ ಸಮಾನವಾಗಿ ಮಾಡೋದು, ಇದೇ ಶೇಪಲ್ಲಿ ಮಾಡ್ಕೋತಿದ್ದೀನಿ. ಹೆಚ್ಚು ಕಮ್ಮಿ ನುಚ್ಚಿನುಂಡೆಗೆ ನಾವೇನೇನು ಹಾಕ್ತೀವಿ ಅದೇ ಹಾಕ್ಕೋತೀವಿ. ಈಗ ಕಾದಿದೆ, ಇದನ್ನು ಒಂದೊಂದನ್ನೇ ಹೀಗೆ ಕರಿಯೋದು. ಅದೆಷ್ಟು ಹಿಡಿಸುತ್ತೋ ಅಷ್ಟು. ಈಗ ನೋಡಿ ಹೀಗಾಗಿದೆ. ಇದನ್ನು ತೆಕ್ಕೊಡ್ತೀನಿ. ಈಗ ಮತ್ತು ಎಲ್ಲ ಇದೆಲ್ಲದನ್ನು ಹೀಗೆ ಕರ್ ಕರ್ ಕರಿಯೋದು ನಾನು ರೆಡಿ ಮಾಡಿ ಇಟ್ಕೋತೀನಿ. ಅದು ಚೆನ್ನಾಗಿ ಸಂಡಿಗೆ ಹುಳಿ ಚೆನ್ನಾಗಿ ಕುದ್ದ ಮೇಲೆ ಆಮೇಲೆ ಕೊನೆಯಲ್ಲಿ ಅದನ್ನು ಹಾಕಿ ಒಗ್ಗರಣೆ ಫಸ್ಟು ಇದೆಲ್ಲ ಕುದ್ದಾದ ಮೇಲೆ ಒಗ್ಗರಣೆ ಹಾಕಿ ಸರಿ ಈ ಕರ್ದಿರೋ ಸಂಡಿಗೆನ ಅದಕ್ಕೆ ಹಾಕೋದು. ನಾನು ತೋರಿಸ್ತೀನಿ. ಈಗ ಇದು ಒಗ್ಗರಣೆ ಮಾಡಿಕೊಂಡೆ, ಇಲ್ಲಿ ಕುದೀತಾ ಇದೆ. ಸರಿ, ಇವಾಗ ಒಂದೊಂದೇ ಇದಕ್ಕೆ ಹಾಕ್ತೀನಿ. ಸರಿ, ಒಂದು ಸರ್ತಿ ಕುದ್ದಾದಮೇಲೆ ಸರಿ ಇಂಗು ಸಾಸಿವೆ ಒಗ್ಗರಣೆ ಕರಿಬೇವು ಒಂದು ಸತಿ ಕುದೀತು. ಇವಾಗ ಒಗ್ಗರಣೆ ಹಾಕ್ತೀನಿ. ಹಾಕಿದ ತಕ್ಷಣ ಮುಚ್ಚಿಡಬೇಕು, ಘಮ ಅಂತಿರುತ್ತೆ. ಸಂಡಿಗೆ ಹುಳಿ ರೆಡಿ. ನಿಮಗೆ ಸಂಡಿಗೆ ಹುಳಿ ರೆಡಿ ಆಯಿತು. ನಮ್ಮ ಮನೇಲಿ ಹೀಗೆ ಮಾಡೋದು, ನಮ್ಮ ಅತ್ತೆ ಹೀಗೆ ಮಾಡೋದು. ಸರಿ ನೋಡಿ, ನಿಮಗೂ ಇಷ್ಟ ಆದರೆ ಮಾಡಿಕೊಂಡು ತಿಂದು ನನಗೆ ತಿಳಿಸಿ ಹೇಗೆ ಬಂತು, ನಿಮಗೂ ನಿಮಗೂ ಚೆನ್ನಾಗಿ ಬಂತಾ ಅಂತ ಹೇಳಿ ಮಾಡಿ ಹೇಳಿ, ಓಕೆನಾ?